ಬಹಳಷ್ಟು ಜನರಿಗೆ ಗೊತ್ತಿಲ್ಲ, ಮಹಿಳೆಯರನ್ನು ದೇವರಿಗೆ ಬಿಟ್ಟವರು ಅನ್ನೋ ರೀತಿಯಲ್ಲಿ ಅವರಿಗೆ ಮುತ್ತು ಕಟ್ಟಿಸಿ ಧರ್ಮಸ್ಥಳದಲ್ಲಿ ದೇವದಾಸಿ ಪದ್ಧತಿ ಜಾರಿಯಲ್ಲಿತ್ತು. ಯಾವುದೇ ದೈವಗಳಿಗಿರಲಿ ಅಲ್ಲಿ ಮಾಂಸಾಹಾರದ ಆಹಾರವನ್ನು ದೈವಗಳಿಗೆ ಬಡಿಸುವಂಥ ಪೂಜಾ ಕಾರ್ಯ ಇದೆ. ಮಂಜಯ್ಯ ಹೆಗಡೆ ಅವರು ನಿಲ್ಲಿಸ್ತಾರೆ. ಧರ್ಮಸ್ಥಳದ ಧರ್ಮಾಧಿಕಾರಿ ಕುಮಾರಯ್ಯ ಹೆಗ್ಗಡೆ ಒಂದು ಬಾರಿ ಅರೆಸ್ಟ್ ಆಗಿದ್ದರು. ಕರಾವಳಿಯ ಹಿಂದೂ ಧರ್ಮದ ಅತ್ಯುನ್ನತ ದೈವ ಆಗಿರುವಂಥ ಅಣ್ಣಪ್ಪ ಸ್ವಾಮಿ ವಾದಿರಾಜ ಸ್ವಾಮೀಜಿಗೆ ಅಸ್ಪೃಶ್ಯ ಆಗಿದ್ದ. ಉಡುಪಿಯ ವಾದಿರಾಜ ಸ್ವಾಮೀಜಿಗಳು ಯಾಕೆ ರಕ್ತ ಕಾರಿ ಸಾಯಲಿಲ್ಲ? ಸೌಜನ್ಯ ಪ್ರಕರಣದಲ್ಲಿ ಧರ್ಮಸ್ಥಳದ ವಿರುದ್ಧ ಪಿತೂರಿ ನಡೆಸಲಾಗ್ತಾ ಇದೆ. Dharmasthala ಅನ್ನುವಂಥ ಹಿಂದೂ ಧಾರ್ಮಿಕ ಕ್ಷೇತ್ರದ ವಿರುದ್ಧ ನಡೀತಾ ಇರುವಂಥ ಹೋರಾಟ ಏನಿದೆ, ಆ ಹೋರಾಟದ ಹಿಂದೆ ಪ್ರಗತಿಪರರಿದ್ದಾರೆ, ಕಮ್ಯುನಿಸ್ಟರಿದ್ದಾರೆ, Naveen Soorinje ಇದ್ದಾರೆ ಅನ್ನುವಂಥದ್ದೆಲ್ಲ ಈಗ ಅಪಪ್ರಚಾರಗಳನ್ನು ಅಥವಾ ಒಂದು ರೀತಿಯ ಅಪಪ್ರಚಾರ ಅಂತ ಅವರು ಅಂದ್ಕೊಂಡ ರೀತಿಯಲ್ಲಿ ಮಾಡ್ತಾ ಇದ್ದಾರೆ. ಆದರೆ ಇಲ್ಲಿ ಒಂದಂತೂ ನಿಜ, ಈ ಒಂದು ಸೌಜನ್ಯರಿಗೆ ನ್ಯಾಯ ಕೊಡಬೇಕು ಅನ್ನುವಂಥ ಹೋರಾಟ ನಡೀತಾ ಇದೆ. ಈ ಹೋರಾಟದ ಹಿಂದೆ ಪ್ರಗತಿಪರರಿರುವುದಲ್ಲ, ಅದರ ಮುಂದೆ ಪ್ರಗತಿಪರರಿದ್ದಾರೆ ಅನ್ನುವಂಥದ್ದಂತೂ ಸ್ಪಷ್ಟ. ಹೋರಾಟದ ಮುಂದೆಯೇ ಪ್ರಗತಿಪರರಿದ್ದಾರೆ. ಅದರ ನಾಯಕತ್ವ ಏನಿದೆ ಅದು ಪ್ರಾರಂಭವನ್ನು ಮಾಡಿದ್ದೇ, ಹೋರಾಟದ ನಾಯಕತ್ವವನ್ನು ಪ್ರಾರಂಭ ಮಾಡಿದ್ದೇ ಪ್ರಗತಿಪರರು ಅನ್ನುವಂಥದ್ದು ಅಷ್ಟೇ ಸತ್ಯ. ಆದರೆ ಅದೇನು ಕೇವಲ ಸೌಜನ್ಯ ಹೋರಾಟಕ್ಕಾಗಿ ಪ್ರಾರಂಭಗೊಂಡಂಥ ಕಮ್ಯುನಿಸ್ಟರು ಆ ಹೋರಾಟವನ್ನು ಪ್ರಾರಂಭ ಮಾಡಿದ್ದಲ್ಲ. ಇದಕ್ಕೆ ಮತ್ತು ಧರ್ಮಸ್ಥಳಕ್ಕೂ ಕೂಡ ಸೌಜನ್ಯ ಹೋರಾಟ ಮೊದಲ ಹೋರಾಟ ಏನಲ್ಲ. Dharmasthala ಮಂಜುನಾಥೇಶ್ವರ ದೇವಸ್ಥಾನ ಏನಿದೆ, ಆ ದೇವಸ್ಥಾನದ ಆಡಳಿತ ಏನಿದೆ, ಆ ಆಡಳಿತಕ್ಕೆ ಇದೇನು ಹೊಸದಾದಂಥ ಹೋರಾಟ ಅಲ್ಲ. 1955ರಲ್ಲಿ, 55 ಅಥವಾ 45ರಿಂದ 55ರ ಮಧ್ಯೆ ಧರ್ಮಸ್ಥಳದಲ್ಲಿ ಬಹಳಷ್ಟು ಹೋರಾಟಗಳು ನಡೆದಿದೆ. 1945ರಿಂದ 55ರ ಮಧ್ಯೆ ಅಂದರೆ ಆಗ ಮಂಜಯ್ಯ ಹೆಗ್ಗಡೆ ಅವರು Dharmasthala ಧರ್ಮಾಧಿಕಾರಿಯಾಗಿದ್ದರು. ಆಗ ಧರ್ಮಸ್ಥಳದಲ್ಲಿ ದೇವದಾಸಿ ಪದ್ಧತಿ ಜಾರಿಯಲ್ಲಿತ್ತು. ಇದು ಬಹಳಷ್ಟು ಜನರಿಗೆ ಗೊತ್ತಿಲ್ಲ. ಮಹಿಳೆಯರನ್ನು ಲೈಂಗಿಕವಾಗಿ ಶೋಷಣೆ ಮಾಡುವಂತಹ, ಮಹಿಳೆಯರನ್ನು ದೇವರಿಗೆ ಬಿಟ್ಟವರು ಅನ್ನೋ ರೀತಿಯಲ್ಲಿ ಅವರಿಗೆ ಮುತ್ತು ಕಟ್ಟಿಸಿ ಅವರನ್ನು ದೇವದಾಸಿಯರನ್ನಾಗಿಸಿ ಅಲ್ಲಿ ಲೈಂಗಿಕವಾಗಿ ಶೋಷಣೆಯನ್ನು ಮಾಡಲಾಗ್ತಾ ಇತ್ತು. ಇದರ ವಿರುದ್ಧ 1955ರಲ್ಲಿ ಕರ್ನಾಟಕದ ಪ್ರಗತಿಪರರು ಧ್ವನಿಯನ್ನು ಎತ್ತಾರೆ. ಧರ್ಮಸ್ಥಳದಲ್ಲಿ ನಡೀತಾ ಇರುವಂಥ ದೇವದಾಸಿ ಪದ್ಧತಿಯನ್ನು ನಿಲ್ಲಿಸಬೇಕು ಅನ್ನುವಂಥ ಹೋರಾಟಗಳು ಪ್ರಾರಂಭ ಆಗುತ್ತೆ. ಆನಂತರ ಹೋರಾಟಕ್ಕೆ ಮಣಿದಂತಹ ಅಂದಿನ ಧರ್ಮಾಧಿಕಾರಿ ಮಂಜಯ್ಯ ಹೆಗ್ಗಡೆಯವರು ಅಲ್ಲಿನ ದೇವದಾಸಿ ಪದ್ಧತಿಯನ್ನು ನಿಲ್ಲಿಸ್ತಾರೆ. ಇನ್ನು ಇದಷ್ಟೇ ಅಲ್ಲ, ಅಂದರೆ ಹೋರಾಟಗಳು ಅಥವಾ ಪ್ರತಿಭಟನೆಗಳು ಧರ್ಮಸ್ಥಳಕ್ಕೇನು ಹೊಸದಲ್ಲ. ಅದಕ್ಕೂ ಮೊದಲು ಧರ್ಮಸ್ಥಳದ ಧರ್ಮಾಧಿಕಾರಿ ಕುಮಾರಯ್ಯ ಹೆಗ್ಗಡೆ ಒಂದು ಬಾರಿ ಅರೆಸ್ಟ್ ಆಗಿದ್ದರು. ಧರ್ಮಸ್ಥಳದಲ್ಲಿ ಧರ್ಮಾಧಿಕಾರಿ ಅರೆಸ್ಟ್ ಆಗೋದು ಕೂಡ ಏನು ಹೊಸದಾದಂಥ ವಿಷಯ ಏನಲ್ಲ, ಅಥವಾ ಧರ್ಮಸ್ಥಳದ ಧರ್ಮಾಧಿಕಾರಿ ಮೇಲೆ ಆರೋಪ ಬಂದಿರುವಂಥದ್ದು ಹೊಸದಾದ ವಿಷಯವೇನು ಅಲ್ಲ. ಅದು ಈ ಹಿಂದೆ ಕುಮಾರಯ್ಯ ಹೆಗಡೆ ಮೇಲೆ ಆರೋಪ ಬರುತ್ತೆ, ಅದು ಭ್ರಷ್ಟಾಚಾರದ ಆರೋಪನ ಅಥವಾ ಇನ್ಯಾವುದೋ ಆರೋಪನ ಅನ್ನುವಂಥದ್ದು ಎಲ್ರಿಗೂ ಗೊತ್ತಿರುವಂಥದ್ದು. ಕುಮಾರಯ್ಯ ಹೆಗಡೆ ಮೇಲೆ ಆರೋಪ ಬರುತ್ತೆ, ಆರೋಪ ಬಂದ ನಂತರ ಕುಮಾರಯ್ಯ ಹೆಗಡೆಯವರು ಜೈಲುವಾಸವನ್ನು ಕೂಡ ಅನುಭವಿಸ್ತಾರೆ. ಜೈಲುವಾಸ ಅನುಭವಿಸಿ ಹೊರಗೆ ಬಂದು ಆನಂತರ ಧರ್ಮಾಧಿಕಾರಿಯಾಗಿ ಮುಂದುವರಿತಾರೆ. ಆದ್ದರಿಂದ ಈ ಒಂದು ಧರ್ಮಸ್ಥಳದ ಧರ್ಮಾಧಿಕಾರಿ ಕುಟುಂಬ ಏನಿದೆ ಅದಕ್ಕೆ ವಿವಾದಗಳೂ ಹೊಸತಲ್ಲ, ಅರೆಸ್ಟುಗಳೂ ಹೊಸತಲ್ಲ ಮತ್ತು ಹೋರಾಟಗಳು ಕೂಡ ಹೊಸತಲ್ಲ. ಅವರು ಈ ಹಿಂದೆ ಕೂಡ ಹೋರಾಟವನ್ನು ಎದುರಿಸ್ತಲೇ ಬಂದಿದ್ದಾರೆ. ಆದ್ದರಿಂದ ಹಿಂದೂ ಸಂಘಟನೆಯವರು ಒಂದು ಅರ್ಥ ಮಾಡ್ಕೊಳ್ಬೇಕು, ಅಥವಾ ಇವತ್ತು ಧರ್ಮಸ್ಥಳದ ಹೆಗ್ಗಡೆಯವರ ಪರವಾಗಿರುವಂತಹ ಅಥವಾ ಸೌಜನ್ಯ ಹೋರಾಟದ ವಿರುದ್ಧ ಇರುವಂತಹ ಗುಂಪೇನಿದೆ ಅದು ಅರ್ಥ ಮಾಡ್ಕೊಳ್ಬೇಕು. ಇದು ಹಿಂದೂ ಧರ್ಮದ ವಿರುದ್ಧದ ಹೋರಾಟ ಅಲ್ಲ. ಇದು ಧರ್ಮಸ್ಥಳದ ಈ ಹಿಂದೆ ನಡೆದಂಥ, ಈ ಹಿಂದೆ ಯಾವ ರೀತಿ ಧರ್ಮಸ್ಥಳದ ಜಮೀನ್ದಾರಿ ಪದ್ಧತಿ, ಧರ್ಮಸ್ಥಳದಲ್ಲಿದ್ದಂಥ ಊಳಿಗಮಾನ್ಯ ಪದ್ಧತಿ, ಧರ್ಮಸ್ಥಳದಲ್ಲಿದ್ದಂಥ ಲೈಂಗಿಕ ಶೋಷಣೆಯ ವಿರುದ್ಧದ, ಮಹಿಳೆಯರ ಮೇಲಿನ ದೌರ್ಜನ್ಯದ ವಿರುದ್ಧದ ಹೋರಾಟಗಳು ಯಾವ ರೀತಿ ಈ ಹಿಂದೆ ಎಲ್ಲ ನಡೀತಾ ಬರ್ತಿದ್ವೋ ಅದರ ಮುಂದುವರಿದ ಭಾಗವಾಗಿ ಈಗ ಸೌಜನ್ಯ ಹೋರಾಟ ನಡೀತಾ ಇದೆ ಅನ್ನುವಂಥದ್ದನ್ನು ಅರ್ಥ ಮಾಡ್ಕೊಳ್ಬೇಕು. ಇವತ್ತು ಧರ್ಮಸ್ಥಳದಲ್ಲಿ ಹಿಂದೂಗಳ ಮೇಲೆ ಅಥವಾ ಅದು ಹಿಂದುತ್ವದ ಮೇಲಿನ ದಾಳಿ, ಅದು ಹಿಂದೂಗಳ ಧಾರ್ಮಿಕ ಕ್ಷೇತ್ರದ ಮೇಲಿನ ದಾಳಿ ಅಂತ ಹೇಳ್ತಾರೆ. ಇವರೆಲ್ಲರೂ ಕೂಡ ಧರ್ಮಸ್ಥಳದ ಇತಿಹಾಸವನ್ನು ಅರ್ಥ ಮಾಡ್ಕೊಳ್ಬೇಕು. ಇದು ನಾವು ಹೇಳ್ತಾ ಇರುವಂಥ ಇತಿಹಾಸ ಅಲ್ಲ, ಇತಿಹಾಸದ ಪುಸ್ತಕದಲ್ಲಿ ಬರೆದಿರುವಂಥ ಇತಿಹಾಸ, ಅಥವಾ ಈ ಹಿಂದೆ ಧರ್ಮಸ್ಥಳದಿಂದಲೇ ಪ್ರಕಟ ಆಗಿರುವಂತಹ, ಧರ್ಮಸ್ಥಳದವರೇ ಪ್ರಮೋಟ್ ಮಾಡಿರುವಂತಹ, ಧರ್ಮಸ್ಥಳದವರೇ ಹಂಚಿರುವಂಥ ಪುಸ್ತಕದಲ್ಲಿ ಏನಿದೆ ಅನ್ನುವಂಥದ್ದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಧರ್ಮಸ್ಥಳದ ಹೆಗ್ಗಡೆ ಕುಟುಂಬ, ಧರ್ಮಾಧಿಕಾರಿ ಹೆಗ್ಗಡೆ ಕುಟುಂಬ ಯಾವಾಗ ಪ್ರಾರಂಭ ಆಗುತ್ತೆ ಅಂತಂದರೆ, ಅಣ್ಣಪ್ಪ ಸ್ವಾಮಿ ಅಥವಾ ಅಣ್ಣಪ್ಪ ಅನ್ನುವಂಥ ದಲಿತ ಬಂಡಾಯಗಾರ ಅಲ್ಲಿ ಧರ್ಮಸ್ಥಳವನ್ನು ಪ್ರಾರಂಭ ಮಾಡಿದಾಗ, ಅಲ್ಲಿ ಮಂಜುನಾಥೇಶ್ವರ ದೇವಸ್ಥಾನವನ್ನು ಪ್ರತಿಷ್ಠಾಪನೆ ಮಾಡಿದಾಗ ಧರ್ಮಸ್ಥಳದ ಇತಿಹಾಸ ಪ್ರಾರಂಭ ಆಗುತ್ತೆ. ಆಗ ಧರ್ಮಸ್ಥಳದ ಹೆಗ್ಗಡೆ ಆಗಿದ್ದವರು ಯಾರು ಅಂತಂದರೆ ಬಿರ್ಮನ್ನ ಹೆಗ್ಗಡೆ ಅವರು. ಬಿರ್ಮನ್ನ ಹೆಗ್ಗಡೆಯವರ ನಂತರ ಹೆಗ್ಗಡೆಯವರಾಗಿ ಅಲ್ಲಿ ಅಧಿಕಾರವನ್ನು ಸ್ವೀಕಾರ ಮಾಡಿದವರು ಪದ್ದಯ್ಯ ಹೆಗ್ಗಡೆಯವರು. ಪದ್ದಯ್ಯ ಹೆಗ್ಗಡೆಯವರಿಗೆ ಮಕ್ಕಳಿರಲಿಲ್ಲ. ಪದ್ದಯ್ಯ ಹೆಗ್ಗಡೆಯವರಿಗೆ ಮಕ್ಕಳಿಲ್ಲದೆ ಇರೋದ್ರಿಂದ ಅವರು ಚಂದಯ್ಯ ಹೆಗ್ಗಡೆ ಅನ್ನುವರನ್ನು ದತ್ತು ತಗೊಳ್ತಾರೆ. ಚಂದಯ್ಯ ಹೆಗ್ಗಡೆ ಅವರಿಗೂ ಕೂಡ ಮಕ್ಕಳಿರಲಿಲ್ಲ. ಚಂದಯ್ಯ ಹೆಗ್ಗಡೆ ಅವರು ಒಂದಷ್ಟು ದಿವಸಗಳ ಕಾಲ, ಒಂದಷ್ಟು ವರ್ಷಗಳ ಕಾಲ ಧರ್ಮಾಧಿಕಾರಿಯಾಗಿ ಆಡಳಿತವನ್ನು ಮಾಡ್ತಾರೆ. ಆನಂತರ ಚಂದಯ್ಯ ಹೆಗ್ಗಡೆ ಅವರು ದೇವರಾಜ ಹೆಗ್ಗಡೆಯವರನ್ನು ದತ್ತು ತಗೋತಾರೆ. ಈ ದೇವರಾಜ ಹೆಗ್ಗಡೆಯವರು ಯಾವಾಗ ಧರ್ಮಸ್ಥಳದ ಅಧಿಕಾರವನ್ನು ಪಡ್ಕೊಂಡ್ರು ಅಥವಾ ಧರ್ಮಸ್ಥಳದ ಧರ್ಮಾಧಿಕಾರಿಯಾಗಿ ನೇಮಕಗೊಂಡ್ರು, ಅಲ್ಲಿಂದ ನಂತರ ಧರ್ಮಸ್ಥಳದ ಸಾಮಾಜಿಕ ಸಾಂಸ್ಕೃತಿಕ ಪಲ್ಲಟಗಳು ಪ್ರಾರಂಭ ಆಯಿತು.
ಅಲ್ಲಿವರೆಗೂ ಕೂಡ ಧರ್ಮಸ್ಥಳದಲ್ಲಿ ಅಣ್ಣಪ್ಪ ಸ್ವಾಮಿ ಅತ್ಯಂತ ಪ್ರಮುಖವಾದಂಥ ದೈವ. ಅಣ್ಣಪ್ಪ ಸ್ವಾಮಿಯೇ ಧರ್ಮಸ್ಥಳವನ್ನು ಸ್ಥಾಪನೆ ಮಾಡಿದವರು. ಯಾವಾಗ ದೇವರಾಜ ಹೆಗ್ಗಡೆ ಧರ್ಮಸ್ಥಳದ ಧರ್ಮಾಧಿಕಾರಿಯಾಗಿ ನೇಮಕಗೊಂಡರು, ಅವರಿಗೆ ಉಡುಪಿ ಅಷ್ಟಮಠಗಳ ಸಂಪರ್ಕ ಪ್ರಾರಂಭ ಆಗುತ್ತೆ, ವೈಷ್ಣವರ ಸಂಪರ್ಕ ಪ್ರಾರಂಭ ಆಗುತ್ತೆ. ಉಡುಪಿ ಅಷ್ಟಮಠದಲ್ಲಿ ವಾದಿರಾಜ ಸ್ವಾಮೀಜಿ ಅನ್ನುವಂತಹ ಒಬ್ಬರು ಸ್ವಾಮೀಜಿ ಇರ್ತಾರೆ, ವಾದಿರಾಜ ಸ್ವಾಮೀಜಿಗಳು ಅಂತ ಇರ್ತಾರೆ. ಅವರನ್ನು ಧರ್ಮಸ್ಥಳಕ್ಕೆ ಕರೆದು ನೀವು ಒಂದು ದಿವಸ ಧರ್ಮಸ್ಥಳದಲ್ಲಿ ಪೂಜಾ ಕೈಂಕರ್ಯವನ್ನು ಮಾಡಬೇಕು ಅಂತೇಳಿ ದೇವರಾಜ ಹೆಗ್ಗಡೆಯವರ ಆಹ್ವಾನವನ್ನು ಮಾಡ್ತಾರೆ. ಆಗ ವಾದಿರಾಜ ಸ್ವಾಮೀಜಿಗಳು ಒಂದು ಮಾತು ಹೇಳ್ತಾರೆ, ನಾನು ಅಣ್ಣಪ್ಪ ಸ್ವಾಮಿ ಪ್ರತಿಷ್ಠಾಪನೆ ಮಾಡಿದಂತಹ ದೇವಸ್ಥಾನದಲ್ಲಿ ಪೂಜೆ ಮಾಡುವುದಿಲ್ಲ ಅಂತ ಹೇಳ್ತಾರೆ. ನಾನು ಅಣ್ಣಪ್ಪ ದೈವ ಪ್ರತಿಷ್ಠಾಪನೆ ಮಾಡಿದಂಥ ದೇವಸ್ಥಾನದಲ್ಲಿ ಪೂಜೆ ಮಾಡುವುದಿಲ್ಲ, ಅದು ನನಗೆ ಮೈಲಿಗೆ ಆಗುತ್ತೆ ಅಂತ ಮಾತನ್ನು ವಾದಿರಾಜ ಸ್ವಾಮೀಜಿಗಳು ಹೇಳ್ತಾರೆ. ಅದರ ಅರ್ಥ ಏನು ಅಂತಂದರೆ, ಇಡೀ ಹಿಂದೂ ಕುಲಕ್ಕೆ ಅಥವಾ ಈಗ ಏನು ಹೇಳ್ತಾರೆ, ಕರಾವಳಿಯ ಹಿಂದೂ ಧರ್ಮದ ಅತ್ಯುನ್ನತ ದೈವ ಆಗಿರುವಂಥ ಅಣ್ಣಪ್ಪ ಸ್ವಾಮಿ ವಾದಿರಾಜ ಸ್ವಾಮೀಜಿಗೆ ಅಸ್ಪೃಶ್ಯ ಆಗಿದ್ದ. ಆ ಕಾರಣಕ್ಕಾಗಿ ಅಣ್ಣಪ್ಪ ಸ್ವಾಮಿ ಪ್ರತಿಷ್ಠಾಪನೆ ಮಾಡಿದಂಥ ದೇವಸ್ಥಾನದಲ್ಲಿ ವಾದಿರಾಜ ಸ್ವಾಮೀಜಿಗಳು ಪೂಜೆ ಮಾಡುವುದಿಲ್ಲ ಅನ್ನುವಂಥ ಮಾತನ್ನು ಹೇಳ್ತಾರೆ. ಇವತ್ತು ಅಣ್ಣಪ್ಪ ಸ್ವಾಮಿಯನ್ನು ಮುಂದಿಟ್ಟುಕೊಂಡು, ಅಣ್ಣಪ್ಪ ಸ್ವಾಮಿ ಒಬ್ಬ ಕ್ರಾಂತಿಕಾರಕ ವ್ಯಕ್ತಿ, ಶ್ರಮಜೀವಿಗಳ ಸಂಖ್ಯೆ ಅವರು ಪ್ರತಿನಿಧಿ, ಅವರು ನಮ್ಮವರವರು. ಆದ್ದರಿಂದ ಅಣ್ಣಪ್ಪ ಸ್ವಾಮಿಯನ್ನು ನೀವು ಯಾವ್ಯಾವುದೋ ನಿಮ್ಮ ದಂಧೆಗಳನ್ನು, ನಿಮ್ಮ ಮಾಫಿಯಾಗಳನ್ನು ಮರೆಮಾಚಲಿಕ್ಕೆ ಅವ್ರನ್ನ ಬಳಸ್ಕೋಬೇಡಿ ಅಂತ ನಾವು ಹೇಳಿದರೆ, ಅಣ್ಣಪ್ಪ ಸ್ವಾಮಿ ಬಗ್ಗೆ ಮಾತಾಡಿದರೆ ರಕ್ತಕಾರಿ ಸಾಯ್ತೀರಿ ಅನ್ನುವಂಥ ರೀತಿಯಲ್ಲಿ ಇವತ್ತು ಮಾತಾಡ್ತಾರೆ. ಆದರೆ ಅವತ್ತು ಅಣ್ಣಪ್ಪ ಸ್ವಾಮಿ ಪ್ರತಿಷ್ಠಾಪನೆ ಮಾಡಿದಂಥ ದೇವಸ್ಥಾನದಲ್ಲಿ ನಾನು ಪೂಜೆಯನ್ನೇ ಮಾಡೋದಿಲ್ಲ, ಇಲ್ಲಿ ಪ್ರತ್ಯೇಕವಾದಂಥ ಪ್ರತಿಷ್ಠಾಪನೆ ಆಗಬೇಕು ಅಂತ ಹೇಳಿದಂಥ ವಾದಿರಾಜ ಸ್ವಾಮಿ, ಉಡುಪಿಯ ವಾದಿರಾಜ ಸ್ವಾಮೀಜಿಗಳು ಯಾಕೆ ರಕ್ತಕಾರಿ ಸಾಯಲಿಲ್ಲ? ಯಾಕೆ ಉಡುಪಿಯ ವಾದಿರಾಜ ಸ್ವಾಮೀಜಿಗಳು ಅಣ್ಣಪ್ಪ ಸ್ವಾಮಿ ಕಟ್ಟಿದಂಥ ದೇವಸ್ಥಾನವನ್ನು ಪ್ರವೇಶ ಮಾಡುವುದಿಲ್ಲ, ಅಲ್ಲಿ ನಾನು ಪೂಜೆ ಮಾಡೋದಿಲ್ಲ ಅಂತ ಹೇಳ್ತಾರೆ? ಆ ಪ್ರಕರಣ ಯಾಕೆ ನಮ್ಮ ಹಿಂದೂ ಸಂಘಟನೆಗಳಿಗೆ ಭಾವನೆಗಳಿಗೆ ಧಕ್ಕೆ ಆಗುವುದಿಲ್ಲ ಅನ್ನುವಂಥ ಪ್ರಶ್ನೆಯನ್ನು ಇವತ್ತು ನಾವು ಕೇಳಬೇಕಾಗತ್ತೆ. ಆಯಿತು, ಆನಂತರ ದೇವರಾಜ ಹೆಗ್ಗಡೆಯವರ ಬಳಿಕ, ಅವರ ಬಳಿಕ ಮಂಜಯ್ಯ ಹೆಗ್ಗಡೆ ಅನ್ನೋರು ಪಟ್ಟಾಭಿಷೇಕವನ್ನು ಮಾಡ್ತಾರೆ, ಅವರು ಧರ್ಮಾಧಿಕಾರಿಯಾಗಿರ್ತಾರೆ. ಆನಂತರ ಚಿನ್ನಪ್ಪ ಹೆಗಡೆ, ಚಂದಯ್ಯ ಹೆಗಡೆ, ಅನಂತಯ್ಯ ಹೆಗಡೆ, ದೇವಪ್ಪ ಹೆಗಡೆ, ವೃಷಭಯ್ಯ ಹೆಗಡೆ, ಗುಮ್ಮಣ್ಣ ಹೆಗಡೆ, ವರದಯ್ಯ ಹೆಗಡೆ, ಆ ಬಳಿಕ ಚಂದಯ್ಯ ಹೆಗಡೆ ಅನ್ನೋರು ಆಡಳಿತವನ್ನು ನಡೆಸಿದರು. ಈ ಚಂದಯ್ಯ ಹೆಗಡೆಯ ಬಳಿಕ ಚಂದಯ್ಯ ಹೆಗಡೆ ಅವರಿಗೂ ಕೂಡ ಮಕ್ಕಳಿರಲಿಲ್ಲ. ಚಂದಯ್ಯ ಹೆಗಡೆ ಅವರಿಗೆ ಮಕ್ಕಳು ಇಲ್ಲದೇ ಇರೋದ್ರಿಂದ ಅವರು ಅವರ ಕುಟುಂಬದ ಸದಸ್ಯರನ್ನು ಯಾರನ್ನೂ ಕೂಡ ದತ್ತು ಸ್ವೀಕರಿಸುವುದಿಲ್ಲ. ಅದರ ಬದಲಾಗಿ ಕೂಳೂರು ಬೀಡಿನಿಂದ ಕುಮಾರಯ್ಯ ಹೆಗಡೆಯವರನ್ನು ದತ್ತು ತಗೋತಾರೆ. ಕೂಳೂರು ಬೀಡಿನಿಂದ ದತ್ತು ತೆಗೆದುಕೊಂಡಂಥ ಕುಮಾರಯ್ಯ ಹೆಗಡೆಯವರು ಧರ್ಮಸ್ಥಳದ ಧರ್ಮಾಧಿಕಾರಿಯಾಗಿ ಬ್ರಿಟಿಷರ ಜೊತೆ ಸೇರಿಕೊಂಡು ಟಿಪ್ಪುವಿನ ವಿರುದ್ಧ ಹೋರಾಟವನ್ನು ಮಾಡಿ, ಆನಂತರ ಟಿಪ್ಪುವಿನ ಜೊತೆ ಇದ್ದಂಥ ಸ್ವಾತಂತ್ರ್ಯ ಹೋರಾಟಗಾರರು ಯಾರಿದ್ದಾರೆ, ಅವರನ್ನು ಬ್ರಿಟಿಷರಿಗೆ ಹಿಡಿದುಕೊಟ್ಟು ಸ್ವಾತಂತ್ರ್ಯ ಹೋರಾಟವನ್ನು ಕೆಡಿಸಲಿಕ್ಕೆ ಪ್ರಯತ್ನಪಟ್ಟು ಆ ನಂತರ ಇಡೀ Dharmasthala ದ ಧರ್ಮಾಧಿಕಾರಿ ಹುದ್ದೆ ಏನಿದೆ ಅದನ್ನು ಪೂರ್ಣ ಪ್ರಮಾಣದ ಆಡಳಿತವನ್ನು ಕುಮಾರಯ್ಯ ಹೆಗಡೆಯವರು ವಹಿಸ್ಕೊಳ್ತಾರೆ. ಅದು ಬ್ರಿಟಿಷರವರಿಗೆ ಕೊಡುಗೆಯಾಗಿ ಕೊಡ್ತಾರೆ ಅನ್ನುವಂಥದ್ದು ನಮಗೆಲ್ಲರಿಗೂ ಗೊತ್ತಿರುವಂಥ ವಿಷಯ. ಇದೇ ಕುಮಾರಯ್ಯ ಹೆಗಡೆಯವರು ಆನಂತರ ಬ್ರಿಟಿಷರ ಕಾಲದಲ್ಲೇ ಯಾವ್ಯಾವುದೋ ಕಾರಣಕ್ಕಾಗಿ ಅರೆಸ್ಟ್ ಆಗ್ತಾರೆ. ಅರೆಸ್ಟ್ ಆದ ನಂತರವೂ ಕೂಡ ಅವರು ಧರ್ಮಾಧಿಕಾರಿಯಾಗಿ ಮುಂದುವರಿತಾರೆ. ಆದ್ದರಿಂದ ಹೆಗ್ಗಡೆ ಕುಟುಂಬಕ್ಕೆ ಅಥವಾ ಧರ್ಮಾಧಿಕಾರಿ ಅನ್ನುವಂಥ ಒಂದು ಹುದ್ದೆ ಏನಿದೆ ಅದಕ್ಕೆ ಅರೆಸ್ಟ್ ಅನ್ನುವಂಥದ್ದು ಹೊಸದಲ್ಲ, ವಿವಾದಗಳು ಕೂಡ ಹೊಸದಲ್ಲ ಅನ್ನುವಂಥದ್ದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು.
ನಿಮ್ಮ eedina.com ನಮ್ಮ ಕರ್ನಾಟಕ ಎಂಬ ವಿಶೇಷ ಸಂಚಿಕೆಯನ್ನು ನಿಮಗಾಗಿಯೇ ಹೊರತಂದಿದೆ. ಕರ್ನಾಟಕದ 50 ವರ್ಷಗಳ ಎಲ್ಲ ವಿಷಯಗಳನ್ನು ಒಮ್ಮೆಗೆ ಓದಿ, ನಿಮ್ಮ ಮಕ್ಕಳಿಗೂ ಓದಿಸಿ. ಇನ್ನೇಕೆ ತಡ, ಕರೆ ಮಾಡಿ ಅತ್ಯುತ್ತಮ ಪುಸ್ತಕವನ್ನು ನಿಮ್ಮದಾಗಿಸಿಕೊಳ್ಳಿ.
ಆನಂತರ ಕುಮಾರಯ್ಯ ಹೆಗಡೆಯ ನಂತರ ಮಂಜಯ್ಯ ಹೆಗಡೆಯವರು ಅಧಿಕಾರಕ್ಕೆ ಬರ್ತಾರೆ. ಮಂಜಯ್ಯ ಹೆಗಡೆಯವರು ಅಧಿಕಾರಕ್ಕೆ ಬಂದ ನಂತರ ಇಲ್ಲಿ ಬಹಳ ಮುಖ್ಯವಾಗಿ ಒಂದು ವಿಷಯ ಅರ್ಥ ಮಾಡ್ಕೊಳ್ಬೇಕು ನಾವು. Dharmasthala ಅನ್ನುವಂಥದ್ದು ಅಣ್ಣಪ್ಪ ಸ್ವಾಮಿ ಕಟ್ಟಿದಂಥ ದೇವಸ್ಥಾನ. ಯಾವಾಗ ದೇವರಾಜ ಹೆಗ್ಗಡೆ ಧರ್ಮಾಧಿಕಾರಿಯಾದಂಥ ನಂತರ ಅಲ್ಲಿ ವಾದಿರಾಜ ಸ್ವಾಮಿಯನ್ನು ಕರೆಸಿ ಬ್ರಾಹ್ಮಣರನ್ನು ನೇಮಕ ಮಾಡಿದರು. ಆ ನಂತರ ಅಲ್ಲಿ ವೈದಿಕೀಕರಣ ಪ್ರಾರಂಭ ಆಯಿತು. ಆ ದೇವಸ್ಥಾನದ ವೈದಿಕೀಕರಣ ಪ್ರಾರಂಭ ಆಯಿತು. ಮಂಜಯ್ಯ ಹೆಗಡೆಯವರು 1918ರ ನಂತರ, ಅಂದರೆ ಚಂದಯ್ಯ ಹೆಗಡೆಯವರು ನಿಧನರಾದ ನಂತರ ಮಂಜಯ್ಯ ಹೆಗಡೆಯವರು ಅಧಿಕಾರ ಸ್ವೀಕರಿಸಿದ ನಂತರ ಅಲ್ಲಿದ್ದಂತಹ ಎಲ್ಲ ಅವೈದಿಕ ಆಚರಣೆಗಳನ್ನು ನಿಲ್ಲಿಸಿದರು. ಅದರಲ್ಲಿ ಮುಖ್ಯವಾಗಿ ದೈವಗಳಿಗೆ, ಕರಾವಳಿಯ ಎಲ್ಲ ದೈವಗಳಿಗೆ ಕೋಳಿಯ ಬಲಿಯನ್ನು ಕೊಡಬೇಕು, ರಕ್ತಾಹಾರವನ್ನು ಕೊಡಬೇಕು. ಆ ಬಳಿಕ ಕೋಳಿಯ ಸಾರೇನಿದೆ, ಸಾರು ಅಥವಾ ಅದರ ಪದಾರ್ಥ ಏನಿದೆ ಅದನ್ನು ಅಗೆಲು ಬಳಸುವಂಥ ಪ್ರಕ್ರಿಯೆ ಇದೆ. ಅದು ಅಣ್ಣಪ್ಪನಿಗಿರಲಿ ಯಾವುದೇ ದೈವಗಳಿಗಿರಲಿ ಅಲ್ಲಿ ಮಾಂಸಾಹಾರದ ಆಹಾರವನ್ನು ದೈವಗಳಿಗೆ ಬಡಿಸುವಂಥ ಒಂದು ಪೂಜಾ ಕಾರ್ಯ ಇದೆ. ಅದನ್ನೂ ಕೂಡ ಮಂಜಯ್ಯ ಹೆಗಡೆ ಅವರು ನಿಲ್ಲಿಸ್ತಾರೆ. ಇದು ಯಾವ ರೀತಿ Dharmasthala ಅನ್ನುವಂತಹ ಒಬ್ಬ ಶೂದ್ರ ಹಿನ್ನೆಲೆಯ ದೇವಸ್ಥಾನವನ್ನು ನಿಧಾನಕ್ಕೆ ಮಂಜಯ್ಯ ಹೆಗಡೆ ಅವರು ಅದನ್ನು ವೈದಿಕೀಕರಣಗೊಳಿಸ್ತಾರೆ. ಅಲ್ಲಿನ ರಕ್ತಾಹಾರ ಇರ್ಬೋದು ಅಥವಾ ಮಾಂಸಾಹಾರವನ್ನು ನಿಲ್ಲಿಸ್ತಾರೆ ಅವರು. ಇದೇ ಸಂದರ್ಭದಲ್ಲಿ Dharmasthala ದಲ್ಲಿ ದೇವದಾಸಿ ಪದ್ಧತಿ ಇದೆ ಅನ್ನುವಂಥದ್ದು ಬೆಳಕಿಗೆ ಬರ್ತದೆ. ಅಲ್ಲಿ ಮಹಿಳೆಯರನ್ನು ದೇವದಾಸಿ ಪದ್ಧತಿಯ ಮೂಲಕ ಹಿಂಸೆ ಮಾಡಲಾಗ್ತಿತ್ತು, ಅವರಿಗೆ ಲೈಂಗಿಕ ದೌರ್ಜನ್ಯ ಕೊಡಲಾಗ್ತಾಯಿತ್ತು, ದೇವರ ಹೆಸರಿನಲ್ಲಿ ದೇವದಾಸಿ ಮಹಿಳೆಯರನ್ನು ಬಳಸಿಕೊಳ್ಳಲಾಗ್ತಾಯಿತ್ತು. ಅಂದರೆ ಇವತ್ತು ನಿನ್ನೆಯದಲ್ಲ, ಇವತ್ತು Dharmasthala ನಡೀತಾ ಇರುವಂಥ ಮಹಿಳಾ ದೌರ್ಜನ್ಯ ಏನಿದೆ ಅದು ಇವತ್ತು ನಿನ್ನೆಯದಲ್ಲ, 1955ರವರೆಗೂ ಕೂಡ ತೀರ ಹಿಂದೆ ಏನಲ್ಲ, ಈಗಿನ ಹೆಗ್ಗಡೆಯವರ ಎರಡು ತಲೆಮಾರಿನ ಹಿಂದೆ Dharmasthala ದಲ್ಲಿ ದೇವದಾಸಿ ಪದ್ಧತಿ ಜಾರಿಯಲ್ಲಿತ್ತು. ಆ ದೇವದಾಸಿ ಪದ್ಧತಿಯನ್ನು ನಿಲ್ಲಿಸಬೇಕು ಅಂತೇಳಿ ಕರ್ನಾಟಕದ ಪ್ರಗತಿಪರರು, ಕಮ್ಯುನಿಸ್ಟರು ಹೋರಾಟವನ್ನು ಮಾಡ್ತಾರೆ. ಆ ಹೋರಾಟದ ಭಾಗವಾಗಿ ಮಂಜಯ್ಯ ಹೆಗಡೆಯವರು ಅಲ್ಲಿ ದೇವದಾಸಿ ಪದ್ಧತಿಯನ್ನು ನಿಲ್ಲಿಸ್ತಾರೆ. ಮಂಜಯ್ಯ ಹೆಗಡೆಯವರ ಕಾಲಕ್ಕೇ ದೇವದಾಸಿ ಪದ್ಧತಿ ಅಂತ್ಯ ಆಗುತ್ತೆ ಅನ್ನುವಂಥದ್ದು ಬಹಳ ಮುಖ್ಯ ಆಗುತ್ತೆ. ಆದ್ದರಿಂದ ಇವತ್ತು ಇದೆಲ್ಲವೂ ಕೂಡ ಇದೆಲ್ಲವೂ ಕೂಡ ನಾನು ಹೇಳಿರುವಂಥದ್ದಲ್ಲ. ಮಂಜಯ್ಯ ಹೆಗಡೆಯವರ ಕಾಲದಲ್ಲೇ 1955ರಲ್ಲೇ ಬದುಕಿದ್ದಂತಹ ಕುಡ್ಫಿ ವಾಸುದೇವ್ ಶೆಣೈ ಅನ್ನುವರು ಬರೆದಂತಹ Dharmasthala ಅನ್ನುವಂತಹ ಒಂದು ಇತಿಹಾಸ ಪುಸ್ತಕದಲ್ಲಿ ಇವೆಲ್ಲವೂ ದಾಖಲಾಗಿದೆ. ನೀವು ಕೂಡ ಇದನ್ನು ಓದ್ಬೋದು, ಯಾರು ಕೂಡ ಇದನ್ನು ಓದ್ಬೋದು. ಆಗ ಅದಕ್ಕೆ ಬೆಲೆ ಇದ್ದದ್ದು ಒಂದಾಣೆ. ಅದಕ್ಕೆ ಒಂದಾನೆ ಮಾಲೆ, ಪುಸ್ತಕ ಮಾಲೆ ಅನ್ನುವಂಥ ಒಂದು ಅಭಿಯಾನವನ್ನು ಕುಡ್ಫಿ ವಾಸುದೇವ್ ಶೆಣೈ ಅವರು ಮಾಡ್ತಾರೆ. ಅವರು ಒಂದಾನೆ ಮಾಲೆಗೆ ಇಡೀ ಕರಾವಳಿಯ ಇತಿಹಾಸವನ್ನು ಬರೆದು ಕೊಡ್ತಾರೆ. ಅದರಲ್ಲಿ Dharmasthala ದ ಇತಿಹಾಸ ಕೂಡ ಒಂದು. ಈ Dharmasthala ದ ಇತಿಹಾಸದಲ್ಲಿ ಮಂಜಯ್ಯ ಹೆಗಡೆಯವರು, ಆನಂತರ ಇಡೀ Dharmasthala ದ ಹೆಗಡೆಯವರುಗಳು, ಆ Dharmasthala ದಲ್ಲಿದ್ದಂತಹ ಅವೈದಿಕ ಪದ್ಧತಿಗಳು, Dharmasthala ದಲ್ಲಿ ಆನಂತರ ಆದಂತಹ ಬ್ರಾಹ್ಮಣೀಕರಣ, Dharmasthala ದಲ್ಲಿ ಆಗಿದ್ದಂತಹ ದೌರ್ಜನ್ಯಗಳು, ದೇವದಾಸಿ ಪದ್ಧತಿಗಳು, ಆನಂತರ Dharmasthala ದ ಹೆಗಡೆಯವರ ಬಂಧನ, ಇವೆಲ್ಲವೂ ಕೂಡ ಈ ಪುಸ್ತಕದಲ್ಲಿ ದಾಖಲಾಗಿದೆ. ಆದ್ದರಿಂದ ಇವತ್ತು Dharmasthala ದಲ್ಲಿ ನಡೆದಂತಹ ಸೌಜನ್ಯ ಹತ್ಯೆಯ ವಿರುದ್ಧ ನಡೀತಾ ಇರುವಂತಹ ಹೋರಾಟವನ್ನು ಹತ್ತಿಕ್ಕಬೇಕು ಅನ್ನೋ ಕಾರಣಕ್ಕಾಗಿ Dharmasthala ದ ಮೇಲಿನ ದಾಳಿ ಅಂತ ಅಥವಾ Dharmasthala ದ ಮೇಲಿನ ಹೋರಾಟ ಅಂತಂದರೆ ಅದು ಹಿಂದುತ್ವದ ಮೇಲಿನ ದಾಳಿ, ಹಿಂದೂ ಧರ್ಮದ ಮೇಲಿನ ದಾಳಿ ಅಂತ ಬೊಬ್ಬಿರುವವರೆಲ್ಲರೂ ಕೂಡ, ಬೊಬ್ಬೆ ಹಾಕುವವರೆಲ್ಲರೂ ಕೂಡ ಸಮಾಧಾನ ಮಾಡ್ಕೋಬೇಕು. ಇದು ಹಿಂದೂ ಧರ್ಮದ ಮೇಲಿನ ದಾಳಿ ಅಲ್ಲ, ಇದು Dharmasthala ದಲ್ಲಿ ತಲೆತಲಾಂತರಗಳಿಂದ ನಡೆದುಕೊಂಡು ಬಂದಂತಹ ಮಹಿಳೆಯರ ಮೇಲಿನ ದೌರ್ಜನ್ಯ, ಊಳಿಗಮಾನ್ಯ ಪದ್ಧತಿ, ಅಲ್ಲಿದ್ದಂಥ ಜಮೀನ್ದಾರಿ ಪದ್ಧತಿ, ದರ್ಪ, ಅಹಂಕಾರ, ಇದರ ವಿರುದ್ಧ ನಡೀತಾ ಇರುವಂತಹ ಹೋರಾಟ. ಇದು Dharmasthala ದಲ್ಲಿ ಸೌಜನ್ಯ ಹೋರಾಟ ಅಂತಂದರೆ ಸೌಜನ್ಯಗೆ ನ್ಯಾಯ ಕೊಡಬೇಕು ಅನ್ನುವಂಥದ್ರ ಹಿನ್ನೆಲೆ ನಡೀತಿರುವಂಥ ಹೋರಾಟ. ಮತ್ತು ಸೌಜನ್ಯ ಥರ, ಸೌಜನ್ಯ ರೀತಿ ನೂರಾರು ಮಹಿಳೆಯರು Dharmasthala ದಲ್ಲಿ ಸಾವನ್ನಪ್ಪಿದ್ದಾರೆ. ಅದು ಕೇವಲ ಈ ಅವಧಿಯಲ್ಲಿ ಮಾತ್ರ ಅಲ್ಲ, ಈ ಹಿಂದೆಯೂ ಸಾವನ್ನಪ್ಪಿದ್ದಾರೆ. ಅವರೆಲ್ಲರಿಗೂ ನ್ಯಾಯ ಕೊಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ನಡೀತಾ ಇರುವಂಥ ಹೋರಾಟ. ಆದ್ದರಿಂದ ಇದು ಈ ಹೋರಾಟ ಏನಿದೆ, ಈ ಹೋರಾಟ Dharmasthala ಕ್ಕೂ ಹೊಸದಲ್ಲ. ಇದು Dharmasthala ದಲ್ಲಿ ನಡೀತಿರುವಂಥ ಹೋರಾಟ ಇದೇ ಮೊದಲು. Dharmasthala ದ ಈಗಿನ ಧರ್ಮಾಧಿಕಾರಿಯವರ ಮೇಲೆ ಉದ್ದೇಶಪೂರ್ವಕವಾದಂಥ ಪಿತೂರಿ ಮಾಡ್ತಾ ಇದ್ದಾರೆ. ಇದೆಲ್ಲವೂ ಏನೂ ಅಲ್ಲ. Dharmasthala ಕ್ಕೆ ಹೋರಾಟಗಳು ಹೊಸದಲ್ಲ, Dharmasthala ದ ಹೆಗ್ಗಡೆ ಅವರಿಗೆ ಆ ಬಂಧನವೂ ಕೂಡ ಹೊಸದಲ್ಲ, ಅರೆಸ್ಟು ಕೂಡ ಹೊಸದಲ್ಲ, ಅವರ ವಿವಾದಗಳು ಕೂಡ ಹೊಸದಲ್ಲ ಅನ್ನುವಂಥದ್ದು ಎಲ್ಲರಿಗೂ ಗೊತ್ತಿರಬೇಕಾಗತ್ತೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.